So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಕಮೆಂಟ್ ಸೆಕ್ಷನ್ ತುಂಬ ಜನ ಕೇಳಿದಂಥ ಪ್ರಶ್ನೆ ಏನಪ್ಪ ಅಂದರೆ, ಗಿಲ್ಲಿ ಮತ್ತು ಕಾವ್ಯ ಮಾತಾಡ್ತಿಲ್ವಾ ಆ್ಯಂಡ್ ಅವರಿಬ್ಬರು ಕೂಡ ದೂರ ಆಗ್ಬಿಟ್ಟಿದ್ದಾರೆ ಅಂತ ಕಮೆಂಟ್ ಸೆಕ್ಷನ್ ತುಂಬ ಜನ ಕೇಳ್ತಾ ಇದ್ರಿ. ಆ್ಯಂಡ್ ಕೆಲವು ವಿಡಿಯೋಗಳನ್ನು ಶೇರ್ ಮಾಡಿ ಕೂಡ ಅದ್ರ ಬಗ್ಗೆ ಮಾತಾಡಿ ಅಂತ ಹೇಳ್ತಿದ್ರಿ. ಸೊ ಎಲ್ಲದಕ್ಕೂ ಕೂಡ ಕ್ಲಾರಿಟಿ ಕೊಡೋಣ. ಒಂದು ವಿಡಿಯೋ ಇದೆ, ಏನಾಯಿತು, ಏನು ಕತೆ, ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಯಾರ ಒಂದು ಕಿತಾಪತಿ ಇದೆಲ್ಲ, ಸೊ ಎಲ್ಲದ್ರ ಬಗ್ಗೆ ಮಾತಾಡೋಣ ಬನ್ನಿ,
ಅವಳು ಏನಂದ್ಲು ಗೊತ್ತಾ, ನೀನ್ ಅವಳಿಂದ ಹಿಂಗೆ ಕಾವು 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 ಅಂತ ಹೇಳಿ ಹೇಳಿ ಅವಳ ಒಂದ್ಸಲ ಒಂದಿನ ಮನೆಯಿಂದ ಆಚೆ ಕಳಿಸ್ಬಿಡ್ತೀನಿ ಅಂತ ಹೇಳಿದ್ದವಳು.
ಕೇಳಿಸ್ಕೊಳ್ಳಿ.
ಅದು ಯಾವ ಅರ್ಥದಲ್ಲಿ ಹೇಳಿದ್ಲು ಅಂತ ಗೊತ್ತಿಲ್ಲ,
ಇಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕಾವ್ಯ ಮತ್ತು ಗಿಲ್ಲಿನ ದೂರ ಮಾಡುವಂಥ ಪ್ರಯತ್ನ ಈ ಬಿಗ್ ಬಾಸ್ ಮನೆ ಒಂದು ಸ್ಪರ್ಧಿಗಳು ತುಂಬ ಜನ ಮಾಡ್ತಿದ್ದಾರೆ, ಅದರಲ್ಲೂ ಕೂಡ ರಿಷಾ. ಆ್ಯಂಡ್ ಇವಾಗ ಒಂದು ಮಾತು ಬಂದಿರೋದೇನಪ್ಪ ಅಂದರೆ, ಕಾವು ಕಾವು ಅಂತ ಹೇಳಿ ಹೇಳಿ ಅವಳನ್ನ ಒಂದಲ್ಲ ಒಂದಿನ ಕಳಿಸೇ ಬಿಡ್ತೀಯ ಅಂತ ಹೇಳಿರುವಂಥದ್ದು. ಇದನ್ನೆಲ್ಲ ಯಾಕೆ ಮಾಡ್ತಾವ್ರು ಅಂದರೆ, ಇವರಿಬ್ಬರ ಮಧ್ಯೆ ಈ ಥರ ಕನ್ಫ್ಯೂಷನ್ ಆಗಲಿ, ಇದರಿಂದ ಏನಾದ್ರು ಬಿರುಕು ಬರಲಿ ಅಂತ. ಅದು ಅವ್ರು ಏನೋ ಒಂದು ಪ್ರಯತ್ನ ಪಡ್ತಾರೆ ಇಷ್ಟು ದಿನ, ಅದು ಇವಾಗ ವರ್ಕೌಟ್ ಆಗ್ತದೆ ಅಂತಲೇ ಹೇಳ್ಬೋದು. ಕಾವ್ಯ ಮತ್ತು ಗಿಲ್ಲಿ ಮಧ್ಯ ಇದ್ರ ಬಗ್ಗೆ ಡಿಸ್ಕಷನ್ ಆಗ್ತದೆ. ಜೊತೆಗೆ ಇದು ಸ್ವಲ್ಪ ಸೀರಿಯಸ್ ಆಗೋ ರೀತಿ ಕೂಡ ಕಾಣ್ತಿರುವಂಥದ್ದು. ನೋಡ್ರೆ ಬೇಜಾರಾಗುತ್ತೆ, ಯಾಕಂದರೆ ಅಷ್ಟು ಚೆನ್ನಾಗಿತ್ತು ಇವರಿಬ್ಬರ ಬಾಂಡಿಂಗು. ಬಟ್ ಮನಸ್ತಾಪಗಳು ಅನ್ನೋದು ಬಂದೇ ಬರುತ್ತೆ. ಜೊತೆಗೆ ಇಲ್ಲಿ ಪರ್ಸ್ಪೆಕ್ಟಿವ್ ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಇವ್ರು ಹೇಗೆ ಹೇಳ್ತಾರೆ, ಅವ್ರು ಹೇಗೆ ತಗೋತಾರೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಬಟ್ ಇದು ತುಂಬ ದಿನ ಇರುತ್ತೆ ಏನ್ ಕತೆ ಅಂತ ಕಾದು ನೋಡಬೇಕಾಗುತ್ತೆ, ಓಕೆನಾ? ಇದಾದಮೇಲೆ
ಸರಿಯಾ? ಬಟ್ ನಾನು ಫಿನಾಲೆವರೆಗೂ ನಾನು ಅದು ಆಯ್ತು, ನಾನು ಬೇಕಾದ್ರೆ ಫಿನಾಲೆವರೆಗೂ ಇರ್ತೀನಿ.
ಅವಳೇನ್ ಹೇಳಿದ್ದು, ಎಲ್ಲೋ ಒಂದ್ ಕಡೆ ಕಾವ್ಯ ಕಳ್ದೋಗ್ತಾಳೆ, ಪದೇ ಪದೇ ನೀನ್ ಅವಳ ಹೆಸ್ರು ಹೇಳಿ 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 ನೀನ್ ನೆನಪಿಸ್ತೀಯ ಅಂತ ಇಲ್ಲ,
ನೀನ್ ಕಳ್ದೋಗಕ್ಕೇನ್ ಎಳ ಮಗುವ,
ಗಿಲ್ಲಿ ಚಂದ ಗುರು, ಕಳೆದೋಕೆ ನೆಡೆ ಮಗುವ, ಚೆನ್ನಾಗಿದೆ ಮಾತು. ಬಟ್ ವಿಷಯ ಏನಪ್ಪ ಅಂದರೆ, ಕಾವೇರಿ ಹೇಳ್ತದೇನು ಗೊತ್ತಾ, ಅವ್ರು ಹೇಳಿರುವಂಥದ್ದು ಹೇಗೆ ಅಂದರೆ, ಕಾವ್ಯ ಎಲ್ಲೋ ಕಳೆದೋಗಿರ್ತಾಳೆ, ಅವ್ಳು ಕಣ್ಗೂ ಕಾಣಲ್ಲ, ಎಲ್ಲೂ ಇರೋದಿಲ್ಲ, ನೀನು ಕಾವ್ಯ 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 ಅಂತ ಹೇಳಿ ಅವಳನ್ನ ನೀನು ಒಂದು ಸ್ವಲ್ಪ ಕಾಣಿಸೋಂಗೆ ಮಾಡ್ತಿದ್ಯಾ ಅನ್ನೋ ರೀತಿ ಹೇಳಿದಾಳೆ ಅಂತ ಹೇಳ್ತಿರೋಂಥದ್ದು ಕಾವ್ಯ.
ನಾನ್ ಕಾಣಿಸೋದೇ ಇಲ್ವಂತೆ ಮನೇಲಿ ಅವಳಿಗೆ.
ಏನ್ ಎಳ
ನೋಡಿ, ಅವಳು ಕಾಣಿಸೋದೇ ಇಲ್ಲ ಅಂತ ಅವಳ ವಾದ, ಅವ್ರ ವಾದ. ಏನಕ್ಕೆ ಅವ್ರ ವಾದ ಅಂದರೆ, ಇಲ್ಲಿ ಇವರಿಬ್ಬರ ಮಧ್ಯೆ ತಂದು ಇಡಬೇಕಲ್ಲ, ಸೊ ಇವರಿಬ್ಬರು ಜಗಳ ಆಗಬೇಕಲ್ಲ, ದೂರ ಆಗಬೇಕಲ್ಲ, ಅದಕ್ಕೋಸ್ಕರ ಅವರೆಲ್ಲ ಮಾಡ್ತಿರುವಂಥದ್ದು, ಓಕೆನಾ?
ಮಗನ ನೀನು? ಒಂದ್ ಬೆಳಿಗ್ಗೆಯಿಂದ ಅವಳೆಲ್ಲೂ ಕಾಣಿಸಿಲ್ಲ ಮತ್ತೆ.
<laughs> ಕಾಡ್ಲೆಗಿಲ್ಲಿ
ಹ ಸುಮ್ಮನೆ ನೋಡ್ತಾ ಕೂತಿದ್ಲು ಒಳಗೆ.
ಜೈಲಲ್ಲಿದ್ದಾರಲ್ಲ.
ಹ್ಮ್
ನನ್ ಕೆಲವೊಂದ್ಸಲ ಏನನ್ಸತ್ ಗೊತ್ತಾ, ಎಲ್ಲಾರ್ಗು ಆನ್ಸರ್ ಮಾಡ್ಬೇಕಾ, ಎಲ್ಲದಕ್ಕೂ ಆನ್ಸರ್ ಮಾಡ್ಬೇಕಾ ಅಂತ ಕೆಲವೊಂದ್ಸಲ ಅನ್ಸುತ್ತೆ.
ಮಸ್ತ್ ಸುಮ್ಮನೆ ಕೂತ್ಕೊಂಬಂತ
ಕೆಲವೊಂದ್
ಹೌದು, ಆ್ಯಕ್ಚುಲಿ ಈ ಥರ ಪರ್ಸ್ಪೆಕ್ಟಿವ್ ನೋಡಿ ಎರಡು ರೀತಿಯೂ ಯೋಚನೆ ಮಾಡ್ತಿದ್ದಾರೆ ಕಾವ್ಯ. ಇದಕ್ಕೆ ನಂಗೆ ಸ್ವಲ್ಪ ಅವರು ಸ್ವಲ್ಪ ರೈಟ್ ವೇಲಿದ್ದಾರೆ ಅಂತ ಅನ್ಸೋದು ಮತ್ತು ಇಷ್ಟ ಆಗುವಂಥದ್ದು ಕೂಡ. ಯಾಕಂದರೆ ನೀವು ಅಬ್ಸರ್ವ್ ಮಾಡಿ, ಒನ್ ವೇಲೇ ಥಿಂಕ್ ಮಾಡ್ಕೊಂಡು ಹೊಟ್ಟೋಗ್ಬೋದು, ಬಟ್ ಎರಡು ಕಡೆಯಿಂದ ಕೂಡ ಯೋಚನೆ ಮಾಡ್ತಿದ್ದಾರೆ. ಈಗ ಕೆಲವೊಂದು ಸಲ ಅನ್ಸುತ್ತೆ ಅವ್ರಿಗೆ, ಇದಕ್ಕೆಲ್ಲ ಯಾಕೆ ತಯಾರಿಸ್ಕೋಬೇಕು, ನಾನು ಯೋಚನೆ ಮಾಡೋದು ಬೇಡ, ನನ್ನ ಆಟ ನಾನು ಆಡ್ತಿದ್ದೀನಿ, ಸೊ ಗಿಲ್ಲಿ ಕರೆಯೋದ್ರಿಂದನೇ ನಾನೇನು ಹೈಲೈಟ್ ಆಗ್ತಾಯಿಲ್ಲ, ಸೊ ನನ್ನ ಆಟ ನಾನು ಆಡ್ತಿದ್ದೀನಿ, ನಾನು ಸ್ಟ್ಯಾಂಡ್ ತಗೋತಿದ್ದೀನಿ, ನಾನು ಎಲ್ಲಿ ಮಾತಾಡಬೇಕಲ್ಲಿ ಮಾತಾಡ್ತೀನಿ, ಅವ್ನ ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿದ್ದೀನಿ ಅನ್ನೋದು ಗೊತ್ತಿದೆ. ಆದರೂ ಕೂಡ ಇನ್ನೊಂದು ಪರ್ಸ್ಪೆಕ್ಟಿವ್ ಅಂತ ಬಂದ್ಬಿಡುತ್ತಲ್ಲ ತಲೆಯಲ್ಲಿ, ಸೊ ಅದ್ರದ್ದು ಸ್ವಲ್ಪ ಕಿರಿಕಿರಿ ಬರುವಂಥದ್ದು, ಅದೇ ಮಾಡುವಂಥದ್ದು.
ಸಲ ನಾವ್ ಹೇಳಿಲ್ಲ ಅಂದ್ರೆ ಹೆಂಗ್ ಗೊತ್ತಾಗತ್ತಪ್ಪ?
ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಏನ್ ಐವತ್ ಸಲ ಒಂದೇ ಹೇಳಿಯ? ಒಂದ್ ನಿನ್ಗೊಂದು ಜೋಕ್ ಹೇಳ್ತೀನಿ.
ನಿಜ ತಾನೇ? ಎಷ್ಟು ಸಲ ಎಷ್ಟು ಸಲ ತಾನೇ ಅಂತ ಹೇಳೋಕ್ಕಾಗತ್ತೆ ಅದೇ ವಿಷಯನ? ಇಲ್ಲ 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 ಅಂತ ಎಷ್ಟು ಪ್ರೂವ್ ಮಾಡೋಕ್ಕಾಗುತ್ತೆ? ಬಟ್ ಹೆಂಗೆ ಗೊತ್ತಾ, ಇಲ್ಲಿ ಅವ್ರ ಉದ್ದೇಶ ಇವಾಗ ರಿಷಾರೆಲ್ಲ ಏನಿದ್ದಾರೆ, ಅವ್ರು ಏನಾದರೂ ಆನೆಸ್ಟಾಗಿ ಇವ್ರು ಹಂಗಿದ್ದಾರೆ ಅಂತ ಅನ್ಸ್ಬಿಟ್ಟು ಏನಾದ್ರು ಮಾಡಿದರೆ ಓಕೆ. ಬಟ್ ಇಲ್ಲಿ ಏನು ಗೊತ್ತಾ ಸತ್ಯ ಇರುವಂಥದ್ದು, ಅವ್ರುಗಳೆಲ್ಲ ಥಿಂಕ್ ಮಾಡ್ತಿರೋದು ಹೇಗೆ ಅಂದರೆ, ಇಲ್ಲಿ ಗಿಲ್ಲಿನ ಹೊಡಿಬೇಕು, ಗಿಲ್ಲಿನ ಹೊಡಿಬೇಕು ಅಂದರೆ ಗಿಲ್ಲಿಗೆ ಏನು ಮಾಡ್ಕೊಳಕ್ಕಾಗಲ್ಲ ನಮ್ಮ ಕೈಲಿ. ಸೊ ಅವ್ನಿಗೆ ಎಫೆಕ್ಟ್ ಆಗೋದು ಯಾವಾಗಪ್ಪ ಅಂದರೆ ಕಾವಿನ ಏನಾದ್ರು ನಾವು ಮಾಡಿದಾಗ. ಸೊ ಈಗ ಕಾವಿನ ಟಾರ್ಗೆಟ್ ಮಾಡೋಣ, ಸೊ ಕಾವ್ಯ ಮತ್ತು ಗಿಲ್ಲಿ ದೂರ ಆದರೆ ನಮಗೆ ಬೆನಿಫಿಟ್ ಆಗುತ್ತೆ, ಗಿಲ್ಲಿ ಸೈಲೆಂಟ್ ಆಗ್ತಾನೆ, ನಾವು ಫುಟೇಜ್ ತೊಗೋಬೋದು ಅನ್ನೋ ರೀತಿ ಒಂದು ಥಾಟ್ ಪ್ರೊಸೆಸ್ಸು. ಸೊ ಅಲ್ಲಿ ಈ ಥರ ಥಾಟ್ಗಳು ಬರುವಂಥದ್ದು ಅವ್ರಿಗೆ, ಓಕೆನಾ?
ಒಂದ್ಸಲ ನಗ್ತಿ, ಇನ್ನೊಂದ್ಸಲ ಹೇಳ್ತೀನಿ, ಸ್ವಲ್ಪ ನಗ್ತಿ, ಮೂರನೇ ಸಲ ಹೇಳ್ತೀನಿ, ಚೂರ್
ಕಾಟ್ಲೆ ಗಿಲ್ಲಿಗುರು.
ನಾನ್ ನಿನ್ಗೆ ಒಂದ್ ನಿಮಿಷ
ನಗ್ತೀಯ,
ಆ್ಯಂಡ್ ಎಷ್ಟು ಸಲ ಹೇಳಿದ್ರು ಅಷ್ಟೇ, ತಲೆಸ್ಕೊಬಿಡು ಅಂತ ಹೇಳ್ತಂತು, ಹೇಳ್ಕೊಂಡ್ರೆ ಹೇಳ್ಕೋತಾರಲಿ ಬಿಡು ಅನ್ನೋ ರೀತಿ.
ಕೇಳಿಸ್ಕೊ.
ನಾಲ್ಕನೇ ಸಲ ನಿನ್ನಿಂದನೇ ನೀನ್ ಎದ್ದೋಗ್ಬಿಡ್ತೀಯ, ನಿನ್ನಿಂದನೇ ಜೋಕ್ ಹೇಳ್ಕೊ ಬರ್ತೀನಿ.
ನೀನು Sudeep sir Sudeep sir dialogue Sudeep sir dialogue ಹೊಡಿಬೇಡ,
ನೀನ್ ಏನಂತ ಹೇಳು? ಹೇಳ್ದೆ ಎಷ್ಟ್ ಸರಿ ಹೇಳ್ತೀರಿ ಅಂತೆ.
ಇದು ತುಂಬ ಸಲ ಕನ್ವರ್ಷನ್ ಆಗ್ತಿರೋ ರೀತಿ ಇದೆ. ಆ್ಯಂಡ್ ಗಿಲ್ಲಿ ಕೂಡ ಬಿಟ್ಟಾಕು ತಯಾರಿಸ್ಕೊಬಿಡ ಅನ್ನೋ ರೀತಿ ಮಾತಾಡ್ತಿರೋದು, ಓಕೆನಾ? ಸುದೀಪ್ ಅಣ್ಣನ ಥರ ತುಂಬ ವಿಷಯಗಳು ಮಾಡ್ತಿದ್ದಾರೆ ಇಲ್ಲಿ ಗಿಲ್ಲಿ.
ಕೇಳಿಸ್ಕೊ. ನನ್ ಕ್ವೆಶ್ಚನ್ ಇದ್ದಿದ್ದು, ನನಗ್ ಡೌಟ್ ಇದ್ದಿದ್ರ ಬಗ್ಗೆ ನಾನ್ ಕೇಳ್ತಿದ್ದೀನಪ್ಪ, ಕೇಳಿಸ್ಕೊ.
ಈಗ ಈ ಸಿಚುವೇಶನ್
ಸ್ವಲ್ಪ ಸೀರಿಯಸ್ ಆಗ್ತದೆ ಇಲ್ಲಿ ವಿಷಯ, ಓಕೆನಾ?
ನನಗ್ ನೀನ್ ಬಂದ್ಬಿಟ್ಟು ಗಿಲ್ಲಿ ನಂಗೆ ಸ್ಟ್ಯಾಂಡ್ ತಗೋಬೇಕು, ಗಿಲ್ಲಿ ನನ್ನ ಡಿಫೆಂಡ್ ಮಾಡ್ಕೋಬೇಕು ಅನ್ನೋದಲ್ಲ ನನ್ ಕನ್ಸರ್ನ್.
ಹ್ಮ್
ಈಗ ನಾನು ನಿನಗ್ ರೇಗಿಸ್ತಾ ಇರ್ತೀನಿ ರೇಗಿಸ್ತಾ ಇರ್ತೀನಿ ರೇಗಿಸ್ತಾ ಇರ್ತೀನಿ. ಎಷ್ಟು ತುಂಬಾ ಜನ ಬಂದು ಬಂದು ಗಿಲ್ಲಿಯಿಂದ ಕಾ ಸಾರಿ ಕಾವಿನಿಂದ ಗಿಲ್ಲಿ, ಕಾವಿನಿಂದ ಗಿಲ್ಲಿ ಅಂತ ಅಂತಾರೆ.
ಹೌದು.
ಹ್ಮ್
ನೀನು ನಿನ್ನ ಎಷ್ಟು ಸಮರ್ಥಿಸ್ಕೋಬೇಕು ಸಮರ್ಥ್ ಸಮರ್ಥಿಸ್ಕೋತಾ ಇರ್ತೀಯ.
ಹ್ಮ್
ನಾನ್ ರೇಗಿಸ್ತಿರೋದಕ್ ತಾನೇ ಹಂಗ ಆಗ್ತಿರೋದು.
ಹ್ಮ್
ನಾನ್ ನಿನ್ ಇವಾಗ ನಿನಗ್ ಅನ್ಸ್
ಈಗೇನ್ ನೀನ್ ರೇಗಿಸ್ಬಾರ್ದ?
ಸೊ ಇಲ್ಲಿಂದ ಪಾಯಿಂಟ್ ಬರುತ್ತೆ. ಇವಾಗ ಏನಾಗುತ್ತೆ ಗೊತ್ತಾ, ಇವಾಗ ಎಲ್ಲರೂ ಮಾತಾಡೋದಕ್ಕೆ ಕಾರಣ ಆಗ್ತಿರೋದೇನು, ಗಿಲ್ಲಿ ಕಾವ್ಯನ ರೇಗಿಸ್ತಾರೆ. ಸೊ ರೇಗಿಸೋದ್ರಿಂದ ಇಲ್ಲಿ ಬೇರೆ ಥರ ಕಾಣಿಸ್ಕೋತಿರ್ಬೋದು ಅನ್ನೋ ಥರ ಪಾಯಿಂಟ್ ಇಟ್ಕೊಂಡಿದ್ದಾರೆ ಅಂತ. ಬಟ್ ಇವ್ರು ಅರ್ಥ ಮಾಡ್ಕೋಬೇಕಾರೋದು ಏನಂದರೆ, ಅವ್ರುಗಳು ನಮ್ಮನ್ನು ದೂರ ಮಾಡೋಕ್ಕೋಸ್ಕರನೇ ಇಷ್ಟೆಲ್ಲ ಪ್ರಯತ್ನ ಪಡ್ತಿದ್ದಾರೆ ಅನ್ನೋದು ಒಂದು ಪಾಯಿಂಟ್ ಇಟ್ಕೊಬಿಟ್ರೆ ಈ ಡಿಸ್ಕಷನೇ ಬರಲ್ಲ ಪಾಪ, ನಿಜ ಹೇಳಬೇಕು ಅಂದರೆ. ಬಟ್ ಇವ್ರಿಗೆ ಅವ್ರ ಪಾಯಿಂಟ್ ಗೊತ್ತಿಲ್ಲ, ಅವ್ರು ಹೇಳೋದೆಲ್ಲ ಸತ್ಯ ಇರ್ಬೋದು, ಅವ್ರದ್ದೊಂದು ಪರ್ಸ್ಪೆಕ್ಟಿವ್ ಇರ್ಬೋದು, ಈ ಥರ ಜನಗಳು ನೋಡ್ತಾ ಇರ್ಬೋದು, ಜನಕ್ಕೂ ಅನಿಸ್ತಾ ಇರ್ಬೋದು. ಸೊ ಹಾಗಾಗಿ ಈ ಥರ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ದಾರೆ ಕಾವ್ಯ. ನೋಡಿ, ಒಂದೊಂದು ಸಲ ಒಂದೇ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿಕೊಂಡು ಹೇ ಹಾಗಿದ್ದಾಗಲಿ ಅಂತ ಹೋಗೋದು ಒಳ್ಳೇದು ಅಂತ ಅನ್ಸ್ಬಿಡುತ್ತೆ. ಯಾಕಂದರೆ ಈ ಥರ ಯೋಚನೆ ಮಾಡಿದಾಗ ಇಲ್ದಿರೋ ತಲೆನೋವು ಬರುತ್ತೆ. ಸೊ ಅದೇ ಆಗ್ತಿರುವಂಥದ್ದು ಇಲ್ಲಿ.
ರೇಗಿಸ್ಬೇಡ
ಹಾ,
ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ರೇಗಿಸ್ಬೇಡ ಅಂತ ಹೇಳ್ತಿದ್ದಾರೆ. ಯಾಕೆ ಅಂದರೆ ಇಲ್ಲಿ ಇಷ್ಟೊಂದು ವಿಷಯಗಳಾಗ್ತಿದಲ್ಲ, ಎಲ್ಲರೂ ಬರುವಂಥದ್ದು ನೀವು ಅಬ್ಸರ್ವ್ ಮಾಡಿ ಗೈಸ್, ಎಷ್ಟು ಅಂತ ಕಾವ್ಯ ಸಹಿಸ್ಕೋತಾಳೆ. ಇವಾಗ ಪ್ರತಿಯೊಬ್ಬರು ಬರೋದು ಗಿಲ್ಲಿಂದ ನೀನು, ಗಿಲ್ಲಿಂದ ನೀನು, ಫ್ರೀ ಪ್ರಾಡಕ್ಟ್ ಅಂತೆ, ಬಕೆಟ್ ಅಂತೆ, ಅದಂತೆ ಇದಂತೆ ಹಿಂಗೆ ಬರ್ತಾ ಇದ್ದಾಗ ಅವ್ರಿಗೂ ಕೂಡ ತುಂಬ ನೋವಾಗ್ತಿರುತ್ತೆ. ಮತ್ತು ಇನ್ನೇನಪ್ಪ ನಾವು ಮಾಡೋಕ್ಕಾಗತ್ತೆ ಅನ್ನೋದು ಬರುತ್ತೆ. ಜೊತೆಗೆ ಗಿಲ್ಲಿ ರೇಗ್ಸೋದ್ರಿಂದ ಅನ್ನೋದು ಕೂಡ ಬರ್ತಿದೆಯಲ್ಲ, ಇವಾಗ ನೋಡಿ ರೇಗ್ಸುವಂಥ ವಿಷಯ ಕೂಡ ಬಂತು. ಇನ್ನು ರೇಗ್ಸ್ಬೇಡ ನನ್ನನ್ನು ಅಂತ ಹೇಳುವಂಥದ್ದು ಯಾರು, ಕಾವ್ಯ.
ರೇಗಿಸ್ಬೇಡ ರೇಗಿಸ್ಬೇಡ ಅಂತಾನೆ ದೇವನಿಂದಾನು ಹೇಳ್ತಾ ಇದೀನಿ.
ನಾನು ರೇಗಿಸ್ತೀನಿ.
ಆ್ಯಂಡ್ ಕಾವ್ಯವರು ಇವಾಗ ಅರ್ಥ ಆಗ್ತಿದೆ ಅಂತ ಅನ್ಸುತ್ತೆ ಎಲ್ಲರಿಗೂ ಕೂಡ. ಗಿಲ್ಲಿ ಯಾರೋ ಕಾವ್ಯನ ಬಿಟ್ಬಿಡಿ ಎಲ್ಲರನ್ನೂ ರೇಗಿಸ್ತಾರೆ, ಕಾಲೆಳಿತಾರೆ ಅಂತ ಏನಿಲ್ಲ, ಕಾವ್ಯನ್ನೂ ಬಿಡಲ್ಲ, ಯಾರನ್ನೂ ಬಿಡಲ್ಲ, ಎಲ್ಲರನ್ನೂ ರೇಗಿಸ್ತಾರೆ. ಬಟ್ ಏನಪ್ಪ ಅಂದರೆ ಇಲ್ಲಿ ಕಾವ್ಯರು ಕೂಡ ಅದು ಇಷ್ಟ ಆಗ್ತಿಲ್ಲ ಕೆಲವೊಂದು ಸಲ, ಯಾಕಂದರೆ ಅತಿ ಆಗ್ತಿದೆ ಅಂತ. ಸೊ ಇಲ್ಲಿ ಇದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಈಗ ಇವರೆಲ್ಲ ಮಾತಾಡೋಕ್ಕೆ ಕಾರಣ ಇದೇ ಆಗ್ತಿದೆ ಅಲ್ವಾ, ಕಾವ್ಯನ ಪರ್ಸ್ಪೆಕ್ಟಿವ್ ಇದು. ಸೊ ಇವಾಗ ಇಷ್ಟೆಲ್ಲ ಪಾಯಿಂಟ್ ಔಟ್ ಮಾಡೋದಕ್ಕೆ ಇಲ್ಲಿ ಗಿಲ್ಲಿ ಕಾವ್ಯನ ಹೆಸ್ರು ಹೇಳ್ಕೊಂಡು ಕಾವ್ಯನ ಹೈಲೈಟ್ ಮಾಡೋಕೆ ನೋಡ್ತಾ ಇದ್ದಾನೆ, ಇಲ್ಲಾಂದ್ರೆ ಅವ್ಳು ಕಳೆದು ಹೋಗ್ತಾಳೆ, ಈ ಥರ ಒಂದು ಥಿಂಕ್ ಬರೋ ರೀತಿ ಮಾಡಿರೋದು ಯಾರಪ್ಪ ಅಂದರೆ ಇಲ್ಲಿ ಸ್ಪರ್ಧಿಗಳು. ಸೊ ಹಾಗಾಗಿ ಈ ಥರ ಪರ್ಸ್ಪೆಕ್ಟಿವ್ ಇರ್ಬೋದು ಅಂದ್ಬಿಟ್ಟು ಯೋಚನೆ ಮಾಡ್ತಿರೋದು ಕಾವ್ಯ. ಸೊ ಇಲ್ಲಿ ಸ್ವಲ್ಪ ಎಡುಕ್ತಿದ್ದಾರೆ, ಬಟ್ ಆ ಪರ್ಸ್ಪೆಕ್ಟಿವ್ ಏನಿದೆ ಅದನ್ನು ಯೋಚನೆ ಮಾಡ್ತಿರೋದೊಂದು ಒಂದು ಮೆಚುರಿಟಿ ತೋರಿಸುತ್ತೆ.
ನಾನು ಸರಿ ಆಯ್ತು, ನನಗದ್ ನನಗ್ ಪರ್ಸನಲ್ ಏನೋ ನಂಗೆ ಅದ್ ಎಫೆಕ್ಟ್ ಆಗ್ತಿಲ್ಲ ಅಂತ ನಾನ್ ಸುಮ್ನೆ ಇದೀನಿ.
ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ, ಗಿಲ್ಲಿ ಏನೇ ರೇಗಿಸ್ತಾ ಇದ್ರು ಕೂಡ ಅದು ಯಾವುದೇ ಕಾರಣಕ್ಕೂ ಕೂಡ ಕಾವ್ಯವ್ರಿಗೆ ಎಫೆಕ್ಟ್ ಆಗಿಲ್ಲ. ಯಾಕಂದರೆ ಗಿಲ್ಲಿ ಏನು ಅಂತ ತುಂಬ ಚೆನ್ನಾಗಿ ಕಾವ್ಯಂಗೆ ಗೊತ್ತು. ಆ್ಯಂಡ್ ಇಲ್ಲಿ ಅವರಿಬ್ಬರ ಬಾಂಡಿಂಗ್ ಏನಂತ ಕೂಡ ಗೊತ್ತಾಗುತ್ತೆ, ಓಕೆನಾ? ಗಿಲ್ಲಿ ಮೌನ.
ನನಗ್ ಅನ್ಸಿದ್ದು ಓಕೆ ಮೇ ಬಿ
ಮಾತಾಡ್ಸಿಲ್ಲ.
ಇಲ್ಲಿ ಓಕೆ ಮಾತಾಡಲ್ಲ ಬಿಡು, ಮಾತಾಡೋದು ಬೇಡ ಬಿಡು ಅನ್ನೋ ರೀತಿ ಮಾತಾಡ್ತಾರೆ ಗಿಲ್ಲಿ, ಈ ಮಾತನ್ನ ಯೂಸ್ ಮಾಡ್ತಾರೆ, ಓಕೆನಾ?
ಇಲ್ಲಿಗೆ ಅನ್ಸಿಲ್ಲ ಅನ್ಸುತ್ತೆ. ಕಾವು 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 ಅಂತ ನನ್ ಕರೀದೆ, ಅವಳ ಸ್ಟ್ಯಾಂಡ್ ಅವಳು ತಗೊಂಡ್ ಅವಳು ಆಟ ಆಡ್ತಿದ್ದಾಳೆ ಅಂತ ನಿನಗೆ ಅನ್ಸಿಲ್ಲ ಅನ್ಸುತ್ತೆ,
ಇವಾಗ ಕಾವ್ಯಂಗೆ ಹೆಂಗೆ ಅನ್ಸ್ಬಿಡ್ತು ಅಂದರೆ, ಇವಾಗ ಕಾವ್ಯ ಥಿಂಕ್ ಮಾಡ್ತಿರೋದು, ಓಕೆನಾ? ಇವಾಗ ಗಿಲ್ಲಿ ನಿನಗೆ ಅನಿಸ್ತಿಲ್ಲ ಅನ್ಸುತ್ತೆ, ಈಗ ನೀನೇನಾದರೂ ನನ್ನನ್ನು ಕಾವು ಕಾವು ಅಂತ ಏನೋ ಹೈಲೈಟ್ ಮಾಡಿ ನನ್ನ ಸ್ವಲ್ಪ ಕಾಣಿಸೋ ರೀತಿ ಮಾಡಲಿಲ್ಲ ಅಂದರೆ ನಾನು ಎಲ್ಲೂ ಸ್ಟ್ಯಾಂಡ್ ತೊಗೊಂಡು ನಾನು ಹೈಲೈಟ್ ಆಗ್ತೀನಿ ಅಥವಾ ನಾನು ನಾನು ಪ್ರೂವ್ ಮಾಡ್ಕೋತೀನಿ ಅನ್ನೋ ಪರ್ಸ್ಪೆಕ್ಟಿವ್, ಓಕೆನಾ? ಸೊ ಆ ಥರ ನಾನು ಏನು ಮಾಡ್ತಿಲ್ಲ ಅನ್ನೋ ರೀತಿ ಅಂದ್ಕೊಂಡು ನೀನು ನನ್ನನ್ನು ಈ ಥರ ಹೈಲೈಟ್ ಮಾಡೋ ರೀತಿ ಮಾಡ್ತಿದ್ಯಾ ಅನ್ನೋ ರೀತಿ ಮಾತಾಡ್ತಿರೋಂಥದ್ದು, ಓಕೆನಾ?
ನಾನು ಎಷ್ಟ್ ಸಲ ಹೇಳಿದೆ ಅನ್ಕಾವು ಇದೇ ಹಿಂಗ್ ಆಡ್ತಿದ್ಯೆ?
ಅದಕ್ಕೆ ಅವ್ನು ಮಾತಾಡಿಲ್ಲ ಅಂತ.
ಸ್ವಲ್ಪ ಕೋಪ ಬಂದಿದೆ ಗಿಲ್ಲಿ ಅವ್ರಿಗೆ, ಇದ್ಯಾಕೋ ಹಿಂಗೆ ಆಡ್ತಿದ್ಯಾ, ಎಷ್ಟು ಸಲ ಹೇಳಿದ್ದೀನಿ ಅಂತ. ಅಂದರೆ ಹೇಳಿದ್ದಾರೆ, ನೀನು ಸ್ಟ್ಯಾಂಡ್ ತೊಗೊಂಡಿದ್ಯಾ, ನೀನು ನನ್ನಿಂದನೇ ಏನು ಹೈಲೈಟ್ ಆಗ್ತಾಯಿಲ್ಲ, ನಾನಿಲ್ಲ ಅಂದ್ರೂ ಕೂಡ ನೀನು ಇಂಡಿವಿಜುವಲಾಗಿ ಆಡಿದ್ಯಾ, ತಲೆಗೆ ಶೋಕ್ ಹೋಗಬೇಡ ಅಂತ ಹೇಳಿದ್ದೀನಿ ಅನ್ನೋ ರೀತಿ ಬರ್ತಾರಂಥದ್ದು. ಬಟ್ ಕಾವ್ಯವ್ರಿಗೆ ಹೇಗೆ ಅಂದರೆ ಇವರೆಲ್ಲ ಹೇಳ್ತಿದ್ದಾರಲ್ವಾ, ಇವಾಗ ಗಿಲ್ಲಿ ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಮಾ ಸರಿ ಬಿಡು ಮಾತಾಡಲ್ಲ ಅನ್ನೋ ರೀತಿ. ಆ್ಯಂಡ್ ಇವಾಗ ಇವ್ರೇನು ಗೊತ್ತಾ ಹೇಳ್ತಿರೋಂಥದ್ದು, ಗಿಲ್ಲಿ ನೀನು ನನ್ನ ರೇಗಿಸ್ತಿಲ್ಲ ಅಂದರೂ ಕೂಡ ನಾನು ಹೈಲೈಟ್ ಆಗ್ತೀನಿ. ಸೊ ಇವಾಗ ಏನಾಗ್ತಿದೆ ಗೊತ್ತಾ, ಇವಾಗ ನೀನು ನೀನು ರೇಗಿಸ್ತಿರೋದನ್ನ ನಾನು ನನ್ನನ್ನು ನೀನು ರೇಗಿಸ್ತಿದ್ಯಲ್ವಾ, ಸೊ ಇದನ್ನು ಇವರೆಲ್ಲರೂ ಏನು ಅನ್ಕೋತಿದ್ದಾರೆ ಅಂದರೆ, ಇವಾಗ ಕಾವಿನ ಏನಾದ್ರು ಗಿಲ್ಲಿ ರೇಗಿಸ್ತಿಲ್ಲ ಮತ್ತು ಹೈಲೈಟ್ ಮಾಡಲಿಲ್ಲ ಅಂದರೆ, ಕಾವು ಕಾವು ಅಂತ ಕೂಗಿ ಕಾಣಿಸೋ ರೀತಿ ಮಾಡಲಿಲ್ಲ ಅಂದರೆ ಎಲ್ಲೋ ಕಳೆದೋಗ್ತಾಳೆ ಅವಳು ಅನ್ನೋ ರೀತಿ ಅವ್ರು ಮಾತಾಡ್ತಿದ್ದಾರೆ ಅನ್ನೋ ರೀತಿ ಕಾವ್ಯ ಹೇಳ್ತಿರೋದು. ಬಟ್ ಇದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ, ನೀನು ರೇಗಿಸ್ಬೇಡ, ಇವಾಗ ಅವ್ರು ನೀನು ರೇಗಿಸ್ತಿಲ್ಲ ಅಂದರೆ ಅವ್ರುಗಳಿಗೆ ಮಾತಾಡೋಕ್ಕೆ ಅವಕಾಶ ಸಿಗಲ್ಲ ಆವಾಗ. ಸೊ ಅವಾಗ ನಾನು ಪಾಯಿಂಟ್ ಏನು ಇಟ್ಕೊಂಡಿದ್ದೀನಿ ಅದನ್ನು ಮಾತಾಡಬೇಕಾಗತ್ತೆ. ಬಟ್ ಇಲ್ಲಿ ಏನು ಗೊತ್ತಾ, ಇವ್ರು ಹೇಳುತ್ತಿರೋದೆಲ್ಲ ಸತ್ಯನೇ, ಅವ್ರು ಬೇರೆ ಬೇರೆ ಪರ್ಸ್ಪೆಕ್ಟಿವ್ ಯೋಚನೆ ಮಾಡ್ತಾರೆ. ಬಟ್ ಇವರೆಲ್ಲರೂ ಏನು ಅಂದ್ಕೊಂಡಿದ್ದಾರೆ, ಅಲ್ಲಿ ಅವ್ರು ಹೇಳ್ತಿರೋದು ನಿಜ ಇರ್ಬೋದು ಅಂತ ಅಂದ್ಕೊಂಡಿದ್ದಾರೆ. ಬಟ್ ಅವರೆಲ್ಲ ಡುಬಾಕ್ ಬಿಡ್ತಾರೆ ಅನ್ನೋದು ಗೊತ್ತಿಲ್ಲ, ಅವ್ರು ಇವರಿಬ್ಬರನ್ನ ದೂರ ಮಾಡೋಕ್ಕೋಸ್ಕರನೇ ಇಷ್ಟೆಲ್ಲ ಡ್ರಾಮಾ ಮಾಡಿರೋದು ಕೂಡ ಗೊತ್ತಿಲ್ಲ. ನೋಡಿ, ಸರಿಯಾಗಿಲ್ಲ ವ್ಯಕ್ತಿಗಳಂದರೆ ಇಬ್ಬರ ಮಧ್ಯೆ ತಂದು ಇಟ್ಬಿಟ್ಟು ಯಾವ ಥರ ಖುಷಿ ಪಡ್ತಾರೆ, ಪಾಪ ಅಂತ ಅನಿಸುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ಸ್ವಲ್ಪ ಬೇಜಾರಾಗಿದೆ ಯಾರಿಗೆ, ಗಿಲ್ಲಿಗೆ. ನಾನು ನೋಡ್ದಂಗೆ ಸ್ವಲ್ಪ ರೇಗಿಸ್ಬೇಡ ಅಂದಾಗ ಸ್ವಲ್ಪ ಮಂಕಾದರು. ಆ್ಯಂಡ್ ಒಂದೇನಪ್ಪ ಅಂದರೆ ಗಿಲ್ಲಿಗೆ ರೇಗಿಸೋದು ಮಾತಾಡೋದೆಲ್ಲ ಒಂದೇ, ಯಾಕಂದ್ರೆ ಅವ್ರು ಇರೋದೇ ಹಾಗೆ. ಸೊ ಅದನ್ನು ಕಂಪ್ಲೀಟ್ ಚೇಂಜ್ ಮಾಡ್ಕೋಬೇಕಾದ್ರೆ ಆಗಲ್ಲ. ಆ್ಯಂಡ್ ಇವರು ನನ್ನ ರೇಗಿಸ್ಬೇಡ ಅಂತ ಹೇಳ್ತಿರೋದ್ರಿಂದ ಸರಿ ಬಿಡು ಆಯಿತು ಮಾತಾಡಲ್ಲ ಅನ್ನೋ ರೀತಿ ಬರುತ್ತೆ. ಆ್ಯಂಡ್ ಇದಾದಮೇಲೆ ಕ್ಯಾಮ್ರಾ ಕಡೆ ಬೇರೆ ಕಡೆ ಫೋಕಸ್ ಆಗುತ್ತೆ. ಇದಾದಮೇಲೆ ಕೂಡ ತುಂಬ ವಿಷಯಗಳಾಗಿದೆ, ಬಟ್ ಎಲ್ಲೂ ಕೂಡ ಅದ್ರ ಕ್ಲಿಪ್ ಇಲ್ಲ ಮುಂದಿದ್ದು. ಬಟ್ ಅದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಮುಂದೆ ಯಾವಾಗಲೂ ಕೂಡ ಜೊತೆಲಿರೋದು ಕೂಡ ಕಾಣಿಸ್ಕೊಂಡಿಲ್ಲ. ಲೈವ್ ನೋಡ್ತಿದ್ದೆ ಇವಾಗಲೂ ಕೂಡ ಎಲ್ಲೂ ಕೂಡ ಅಷ್ಟೊಂದು ಜೊತೆಲಿದ್ದಂಗೆ ಮಾತಾಡ್ದಂಗೆ ಕಾಣಿಸ್ಕೊಂಡಿಲ್ಲ. ನಿಮ್ಗೇನಾದ್ರು ಕಾಣಿಸಿದ್ರೆ ಹೇಳಿ. ಬಟ್ ಏನಪ್ಪ ಅಂದರೆ ಹೋಲ್ ಪಾಯಿಂಟ್ ಇನ್ನೊಬ್ಬರ ಒಂದು ಕುತಂತ್ರ ಬುದ್ಧಿಗೆ ಇಲ್ಲಿ ಒಂದು ಪ್ಯೂರ್ ಫ್ರೆಂಡ್ಶಿಪ್ ಹಾಳಾಗ್ತಿದೆ ಅಂತ ಹೇಳ್ಬೋದು. ಆದರೆ ಯಾಕಂದರೆ ಅವ್ರು ಒಂದು ಪರ್ಸ್ಪೆಕ್ಟಿವ್ ಯೋಚನೆ ಮಾಡ್ತಿದ್ದಾರೆ, ಅದು ತಪ್ಪಲ್ಲ. ಈಗ ಗಿಲ್ಲಿಗೆ ಹೇಳಿದ್ರಲ್ಲ ಕಾವ್ಯರು, ಗಿಲ್ಲಿ ನೀನೀಗ ಅತಿರೇಕ ಮಾಡ್ತಿರ್ಬೋದು, ಇಲ್ಲಿ ಅದು ಸ್ವಲ್ಪ ಸೀರಿಯಸ್ ಆಗಿರೋ, ಯಾಕಂದರೆ ಇದನ್ನ ಇಟ್ಕೊಂಡು ಹೊರಗಡೆ ಜನ ಹೊರಗಡೆ ಜನನೂ ಕೂಡ ನೆಗೆಟಿವ್ ಮಾಡೋಕೆ ಕಾಯ್ಬೋದು ನಿನ್ನನ್ನು. ಸೊ ವೇಟ್ ಮಾಡ್ತಿರ್ತಾರೆ ನಿನ್ನಲ್ಲಿ ಏನಾದ್ರು ನೆಗೆಟಿವ್ ಹುಡ್ಕೋಣ ಅಂದ್ಬಿಟ್ಟು ಈ ಪಾಯಿಂಟ್ ಇಟ್ಕೊಂಡು ನೆಗೆಟಿವ್ ಮಾಡ್ತಾರೆ ಅಂತ. ಸೊ ಆ ಥರ ಪರ್ಸ್ಪೆಕ್ಟಿವ್ನ ಯೋಚನೆ ಮಾಡ್ತಿರೋದು ಯಾರಪ್ಪ ಅಂದರೆ ಕಾವ್ಯ. ಸೊ ಅವ್ರು ಹೇಳೋದ್ರಲ್ಲಿ ಅರ್ಥ ಇದೆ, ಬಟ್ ಏನಾದರೂ ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ ಇಲ್ಲಿ ತಂದಾಕಕ್ಕೋಸ್ಕರನೇ ಕಾಯ್ತಿದ್ದಾರೆ. ಸೊ ಇದೆಲ್ಲ ಟ್ರೂ ಅಲ್ಲ, ನನ್ನ ಸ್ಟ್ಯಾಂಡ್ ಅಂತ ಹಾಕೊಂಡಿದ್ದೀನಿ, ಗಿಲ್ಲಿ ನೀನು ತಯಾರಿಸ್ಕೊಬೇಡ, ರೇಗಿಸ್ಕೊಂಡು ಆರಾಮಾಗಿರೋ ಅನ್ನೋ ರೀತಿ ಇರಬೇಕಾಗಿದ್ದು. ಬೇರೆ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದ್ದು ಮತ್ತು ಪದೇ ಪದೇ ಆ ಪಾಯಿಂಟ್ ಹೇಳ್ತಿರ್ಬೇಕಾದ್ರೆ ಕಾವ್ಯಂಗೆ ಅನ್ಸುತ್ತೆ, ಓ ಗಿಲ್ಲಿ ಈಗ ಗಿಲ್ಲಿ ಏನಾದ್ರು ನಾನು ರೇಗಿಸ್ತಿಲ್ಲ, ನನ್ನ ಜೊತೆ ಮಾತಾಡ್ತಿಲ್ಲ, ಅಥವಾ ಗಿಲ್ಲಿ ನನ್ನ ಹತ್ರ ಇಲ್ಲ ಅಂದರೆ, ಜೊತೆಲಿಲ್ಲ ಅಂದರೆ ನಾನೇನು ಅಲ್ವೇನೋ ಅನ್ನೋ ರೀತಿ ತಲೆಗೆ ಬರಬೇಕು, ಆ ಥರ ತುಂಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಪ್ರತಿ ಸಲ ಅಷ್ಟು ಜನ ಬಂದು ಬಂದು ಅದನ್ನೇ ಹೇಳ್ತಿದ್ದಾಗ ಕಾವ್ಯಂಗೆ ಕೂಡ ಒಂದು ರೀತಿ ಅನ್ಸೋಕ್ಕೆ ಶುರುವಾಗುತ್ತೆ. ಆ್ಯಂಡ್ ಅದನ್ನು ತುಂಬ ಪ್ರೀ ಪ್ಲ್ಯಾನ್ ಮಾಡಿಕೊಂಡೆ ಟಾರ್ಗೆಟ್ ಮಾಡಿದರು, ಅದು ವರ್ಕೌಟ್ ಆಗ್ತಾಯಿದೆ. ಏನು ಹೇಳ್ತಾರೆ ಗೈಸ್ ಇದಕ್ಕೆ? ಬಟ್ ನನ್ನ ಪ್ರಕಾರ ಇವರಿಬ್ಬರು ತುಂಬ ದಿನ ದೂರ ಅಂತೂ ಇರಲ್ಲ, ಸ್ವಲ್ಪ ಮನಸ್ತಾಪ ಅನ್ನೋದಾಗಿದೆ, ಸ್ವಲ್ಪ ಬೇಜಾರಾಗಿದೆ. ಗಿಲ್ಲಿಗಂತೂ ಅದೇ ಮಾತಾ ರೇಗಿಸ್ಬೇಡ ಅಂದ್ರಲ್ಲ, ಸೊ ಅದರಿಂದ ಒಂದು ಸ್ವಲ್ಪ ಬೇಜಾರಾಗಿರ್ಬೋದು. ಬಟ್ ಕಾವ್ಯನೂ ಕೂಡ ಅಷ್ಟೊಂದು ಕಾಣಿಸ್ಕೋತಿಲ್ಲ ಮಾತಾಡೋದು, ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸೊ ಇದಿಷ್ಟು ವಿಷಯಗಳಿದ್ದಿದ್ದು ಅನ್ಸ ಗೈಸ್. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.